ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ.
ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಡಾ. ಬಿ.ಆರ್.ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಬಾಬಾ ಸಾಹೇಬ್ ಡಾ. ಬಿ.ಆರ್.ಅಂಬೇಡ್ಕರ್ ರವರ 134ನೇ ಜಯಂತೋತ್ಸವ ಹಾಗೂ ಕಲ್ಪವೃಕ್ಷ ಶ್ರೀ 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 ಡಾ. ಶಿವಕುಮಾರ ಸ್ವಾಮೀಜಿರವರ 118ನೇ ಜನ್ಮ ದಿನಾಚರಣೆ ಪ್ರಯುಕ್ತ ಪ್ರತಿಷ್ಠಾನದ ಪದಾಧಿಕಾರಿಗಳಿಂದ ಸಂಸ್ಥಾಪಕ ಅಧ್ಯಕ್ಷರಾದ ಮುನಿನಾರಾಯಣ್ ಮುಂದಾಳತ್ವದಲ್ಲಿ ಅಂಬೇಡ್ಕರ್ ರವರು ಹಾಗೂ ಡಾ. ಶಿವಕುಮಾರ ಸ್ವಾಮೀಜಿರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡಿ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ ವಿತರಿಸಲಾಯಿತು. ಈ ವೇಳೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಹಾಮಹಿಮ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ, ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ. ಅನುಕಂಪ ಸಾಗರದ ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ. ಶಿವಭಕ್ತನ ಕಂಡ ಭಕ್ತನಿಗೆ ಎಲ್ಲಿಲ್ಲದ ಹರುಷ. ಈ ಶತಮಾನ ಕಂಡ ತೇಜೋ ಪುರುಷ.
ಪ್ರಪಂಚದ ಹಬ್ಬ ಅಂತ ಅನ್ಕೊಂತೀವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಹಾಗೂ ಶಿವಕುಮಾರ ಸ್ವಾಮೀಜಿಯವರ 118ನೇ ಜನ್ಮ ದಿನಾಚರಣೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ಹಲವಾರು ಕಾರ್ಯಕರ್ತರುಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಇವತ್ತಿನ ದಿವಸ ಒಂದು ಅದ್ಧೂರಿಯಾದಂತಹ ಹಬ್ಬ ಅಂತ ಹಬ್ಬದ ಥರನೇ ಆಚರಣೆ ಮಾಡ್ತಾ ಇದ್ದೀವಿ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂಡೇ ಇರೋಂಥ ದಿನಾನೇ ಇಲ್ಲ ಪ್ರಪಂಚದಲ್ಲಿ. ಏನಾದರೂ ಒಂದು ದೊಡ್ಡ ಹಬ್ಬ ಅಂತ ಏನಾದ್ರು ಪ್ರಪಂಚದಲ್ಲಿ ನಡೀತಾ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಬಿಟ್ಟರೆ ಬೇರೆ ಯಾವುದೂ ಅಲ್ಲ. ಯಾತಕ್ಕಪ್ಪ ಅಂದರೆ ದೇಶದಲ್ಲಿರೋಂಥ 140 ಕೋಟಿ ಜನನೂ ಸಹ ಯಾವುದಾದ್ರೂ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶ್ರಯನ ಪಡ್ಕೊಂಡಿರೋಂಥ ಜನನೇ ಭಾರತ ದೇಶದಲ್ಲಿ. ಇಡೀ ವಿಶ್ವದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಜನಾಂಗದ ಸುಮಾರು 101,000 ಜಾತಿಗಳು ಇರುವಂಥ ದೇಶದಲ್ಲಿ ಸಮೃದ್ಧಿಯಾಗಿ 75 ವರ್ಷಗಳ ಕಾಲ ನೆಮ್ಮದಿಯಿಂದ ಜೀವನ ಮಾಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಆಶ್ರಯದಲ್ಲೇ ಈ ನಾವೇ ಕಣ್ಣಾರ ನೋಡ್ತಾ ಇದ್ದೀವಿ. ಪ್ರಪಂಚದಲ್ಲಿ ಎಲ್ಲ ಕಡೆನೂ ಒಂದು ಕ್ಯಾಸ್ಟು, ಎರಡು ಕ್ಯಾಸ್ಟು, ಮೂರು ಕ್ಯಾಸ್ಟ್ ಇರೋ ಕಡೆ ಗಲಭೆಗಳು, ಅಹಿತಕರ ವಾತಾವರಣಗಳು ಸೃಷ್ಟಿಯಾಗ್ತಾ ಇದೆ. ದೇಶ ದೇಶಗಳಲ್ಲೇ ಹೋರಾಟಗಳು ಮಾಡಿಕೊಂಡು, ಯುದ್ಧಗಳು ಮಾಡಿಕೊಂಡು ಜೀವನ ಮಾಡೋಂಥ ಜನ ಇದ್ದಾರೆ. ಆದರೆ ಭಾರತ ದೇಶದಲ್ಲಿ ಇದೊಂದು ರೀತಿಯಾದಂಥ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕರೆದಿದ್ದಾರೆ ಹಿರಿಯರು, ಅದು ನೆಮ್ಮದಿಯಾಗಿ ನಡೀತಾ ಇದೆ. ಕೆಲವು ಜನ ಏನು ಅಲ್ಪ ಸ್ವಲ್ಪ ತಿಳುವಳಿಕೆ ಇರುವಂಥ ಜನ, ಭಾರತ ದೇಶದ ಇತಿಹಾಸನ ಅರ್ಥಕೊಂಡೇ ಇರುವಂಥ ಜನ ಜಾತಿ ಭೇದದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದರೆ ನಾವು ಇವತ್ತಿನ ದಿವಸ ಒಂದು ಉತ್ತಮವಾದ ವಿಷಯನೂ ಸಹ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು 100 ವರ್ಷಗಳ ಕಾಲ RSS ಈ ದೇಶದಲ್ಲಿ ಸಂಘಟನೆ ಕಟ್ಕೊಂಡು ಓಡಾಡ್ತು. ಅವತ್ತಿನಿಂದ ಇವತ್ತಿನ ತನಕನೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಂಡ್ರೆ ಒಂದು ರೀತಿಯಾದಂತಹ ಸಣ್ಣ ಮನೋಭಾವನ ತೋರಿಸ್ತಾ ಇತ್ತು. ಯಾತಕ್ಕೆ ಹೇಳ್ತಾ ಇದ್ದೀವಿ ಅಂದರೆ, ಇದು ಮೊನ್ನೆ ತಾನೇ ಪ್ರಧಾನಮಂತ್ರಿಗಳು RSS ಕಚೇರಿಗಳಲ್ಲಿ, BJP ಕಚೇರಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಮಾಡಬೇಕು ಅಂತ ಒಂದು ಆದೇಶನ ಹೊರಡಿಸಿದ್ದಾರೆ. ಈ ಆದೇಶದ ಹಿಂದೆಯೇ ನಾವು ನಮ್ಮ ಏನು ದಲಿತ ಜನಾಂಗ ಇದ್ದೀವಿ, ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಭಾರತ ದೇಶದಲ್ಲಿ ಇನ್ನೂ 100 ವರ್ಷ ನೆಮ್ಮದಿಯಾಗಿ ನಾವು ಜೀವನ ಮಾಡಬೇಕಾದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸರ್ವ ಜನಾಂಗದ ಶಾಂತಿಯ ನೆಮ್ಮದಿ ಬೀಡುವಂಥ ಇದ್ರ ಬಗ್ಗೆ ಇವತ್ತಿನ ದಿವಸ ನರೇಂದ್ರ ಮೋದಿ ಸಾಹೇಬರಿಗೆ ಗೊತ್ತಾಗಿರ್ಬೋದು. ಇಷ್ಟು ದಿನಗಳ ಕಾಲ ಒಂದು ರೀತಿಯಾದಂಥ ಕುದುರೆಗೆ ಕಣ್ಣಿಗೆ ಕಣ್ಣಿಗೆ ಇದು ಕಟ್ಟಿ ಯಾರಿಗೂ ಗೊತ್ತಿಲ್ಲ ಅಂತ ಓಡ್ತಾ ಇತ್ತು BJP ಮತ್ತು RSS ಸಂಘಟನೆ. ಆದರೆ ಇವತ್ತು ಅವ್ರುಗಳಿಗೆ ಗೊತ್ತಾಗ್ತಾ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶಕ್ತಿ ಏನೈತೆ ಈ ದೇಶದಲ್ಲಿ ಎಲ್ಲ, ಇಡೀ ಪ್ರಪಂಚದಲ್ಲಿ ಏನೈತೆ ಅಂತ ಈಗ ಅರಿವಿಗೆ ಬರ್ತಾ ಇದೆ. ನಾವು ಇವತ್ತು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು BJP ಕಚೇರಿಯಲ್ಲಿ RSS ಕಚೇರಿ ಮಾಡದೆ ನಾವು ನಿಮ್ಮನ್ನು ಒಪ್ಪೋದಿಲ್ಲ. ಯಾತಕ್ಕೆ ಅಂದರೆ ನಿಮ್ಮ ಪಕ್ಕದಲ್ಲಿ ಒಬ್ಬ ಏನು ಈ ದೇಶದ ಗೃಹ ಸಚಿವನಾಗಿ ಕೂತಿದ್ದಾರೆ, ಅವರು ಅಸೆಂಬ್ಲಿಲಿ ಪಾರ್ಲಿಮೆಂಟಲ್ಲಿ ಒಂದು ಮಾತಾಡಿದ್ರು, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಒಂದು ಶೋಕಿ ಅಂತ ಅನ್ಕೊಂಡ್ಬಿಟ್ಟಿದ್ರು. ಅದು ಈ ದೇಶದ ಮೂಲ ನಿವಾಸಿಗಳ ಬೇರು. ಈ ಮೂಲ ನಿವಾಸಿಗಳ ಬೇರನ್ನ ನೀವು ಒಂದು ಸಾರಿ ಅಲಗಾಡೋಂಥ ಪ್ರಯತ್ನ ನೀವು ಮಾಡಿದ್ದೀರಾ. ನೀವು ಪಾರ್ಲಿಮೆಂಟಲ್ಲಿ ಯಾವತ್ತು ನಾನು ಹೇಳಿದ್ದು, ಆ ಮಾತು ಹೇಳಿದ್ದು ನನ್ನ ಅಪರಾಧ ಅನ್ನೋದು ಯಾವತ್ತು ನೀವು ಹೇಳ್ತೀರಾ ಅಂತ ಗಂಟ ಸಹ ನಾವು ನೀವು ಮೋದಿ ಸಾಹೇಬ್ರು ಇರ್ಬೋದು, ಅಮಿತ್ ಸಾಹೇಬ್ರು ಇರ್ಬೋದು, ಅದ್ರ ಬಗ್ಗೆ ನಾವು ನಿಮ್ಮ ಬಗ್ಗೆ ನಾವು ಕಿಂಚಿತ್ತೂ ಕಾಳಜಿ ವಹಿಸೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನೀವು ಅವಹೇಳನ ರೀತಿ ಮಾತಾಡಿದ್ದೀರಾ. ನೀವು ಯಾವತ್ತು ಸಾರ್ವಜನಿಕವಾಗಿ ಕ್ಷಮೆ ಕೇಳ್ತೀರಾ ಅವತ್ತು ನಮ್ಮ ಏನು ನಾವು ದಲಿತ ಸಂಘಟನೆ ಇದ್ದೀರಿ ಎಲ್ಲರೂ ಸಹ ನಿಮ್ಮ ಜೊತೆ ಕೈ ಜೋಡಿಸೋಂಥ ಸಮಯ ಬರುತ್ತೆ. ನೀವು ಪಾರ್ಲಿಮೆಂಟಲ್ಲೇ ಕೇಳಬೇಕು. ಎಲ್ಲೋ ಒಂದು ಕಡೆ ಹೌದು ನಾನು ಹೇಳಿದ್ದು ತಪ್ಪಾಯಿತು ಅಂತಲ್ಲ, ಪಾರ್ಲಿಮೆಂಟಲ್ಲಿ ನೀವೇನು ಮಾತು ಹೇಳಿದ್ರಿ ಆ ಮಾತು ವಾಪಸ್ ತಗೊಬೇಕು. ವಾಪಸ್ ತಗೊಂಡು ನೀವು ಇಡೀ 140 ಕೋಟಿ ಜನ ಕ್ಷಮೆ ಕೇಳ್ತಿರಲ್ಲ, ಅವತ್ತು ನಾವು ನಿಮ್ಮ ನಂಬ್ತೀವಿ. ಅಂತ ಗಂಟ ನಾವು ನಂಬೋದಿಲ್ಲ. ನಮಗೂ ತಿಳುವಳಿಕೆ ಬರ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮುಟ್ಟಿ ಯಾರೂ ಸಹ ಈ ದೇಶದಲ್ಲಿ ಅಧಿಕಾರ ನಡೆಸಿಲ್ಲ. BJPಯಲ್ಲಿರೋಂತಹ ದಲಿತ ಜನಾಂಗಗಳು ಇವತ್ತಾದರೂ ನಿಮಗೆ ನೀವು ಕಿವಿ ಮಾತು ಹೇಳ್ತಾ ಇದ್ದೀವಿ, ಸುಮ್ಮನೆ ನಿಮ್ಮನ್ನು ಉಪಯೋಗಿಸ್ಕೊಂತಾರೆ, ಕಾಲು ಕಸದ ಥರ ನೋಡ್ತಾ ಇದ್ದಾರೆ. ನೀವು ಯಾರೂ ಸಹ ಬೇರೆ ಯಾರಾದರೂ ಬೇರೆ ಪಕ್ಷದವ್ರು ಯಾರಾದರೂ ಮಾತಾಡಿದ್ರೆ ಇಡೀ ದೇಶದಲ್ಲೆಲ್ಲ ಬೆಂಕಿ ಇಡೋಂಥ ಕೆಲಸ ನೀವು ಮಾಡ್ತಾ ಇದ್ರಿ. ಆದರೆ ನಿಮ್ಮ ಪಕ್ಷದವರೇನೆ, ನಿಮ್ಮ ಗೃಹ ಸಚಿವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನ ಮಾತಾಡಿದ್ರೆ ನೀವು ಇನ್ನೂ ಸಹ ತುಟಿ ಬಿಚ್ಚಿ ಮಾತಾಡ್ತಾ ಇಲ್ಲ. BJPಲಿರುವಂಥ ದಲಿತ ಸಂಘಟನೆ ಲೀಡರ್ಗಳು ನೀವು ತಿಳ್ಕೊಬೇಕು. ನಿಮ್ಮಿಂದನೇ ಇಲ್ಲಿ ನರೇಂದ್ರ ಮೋದಿಯಿಂದ ನಮ್ಗೇನು ತೊಂದರೆ ಆಗ್ತಾ ಇಲ್ಲ. ದಲಿತ ಸಂಘಟನೆಗಳು, ದಲಿತ ಜನಾಂಗಕ್ಕೆ ನಮ್ಮ ಜನ, ನಮ್ಮ ದಲಿತ ನಾಯಕರುಗಳು ನೀವು ಎಲ್ಲಿ ಹೋಗಿ ಅವ್ರು ಭಿಕ್ಷೆ ಕೊಡ್ತಾರಲ್ಲ, ಆ ಭಿಕ್ಷೆನ ಕೇಳ್ಕೊಂಡು ಕೇಳ್ಕೊಂಡು ನೀವು ಹೋರಾಟ ಮಾಡಕ್ಕೆ ಹೋಗ್ತಾ ಇದ್ದೀರಲ್ಲ, ನಿಮ್ಮಿಂದನೇ ನಮ್ಮ ದೇಶ ಹಾಳಾಗಿ ಹೋಗ್ತಾ ಇರೋದು. ಮೊದಲು ನೀವು ಬುದ್ಧಿ ಕಲೀರಿ, ಆನಂತರ ಅವ್ರು ತಾನಾಗ್ ತಾನೇ ಬುದ್ಧಿ ಕಲ್ತು ಬರ್ತಾರೆ. ನೀವು ಒಂದೇ ಒಂದು ಸಾರಿ ಅಸೆಂಬ್ಲಿಲಿ ಯಾರಾದರೂ ಒಬ್ಬ ಏನು 72 ಜನ SC STಗಳು ನೀವು ಗೆದ್ದು ಹೋಗಿದ್ದೀರಾ, ಯಾರಾದರೂ ಒಬ್ಬರು ಎದ್ದು ನಿಂತ್ಕೊಂಡು ಮಾತಾಡಿಲ್ಲ ನೀವು. ಅವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕರವಾಗಿ ಮಾತಾಡದಂಥ ಗೃಹ ಸಚಿವರ ವಿರುದ್ಧ. ಆದ್ರಿಂದ ಈ ದೇಶಕ್ಕೆ ಉಳಿಗಾಲ ಏನಾನು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ. ಬೇರೆ ಯಾವುದೇ ಆದಂಥ ಇವತ್ತು ದಿವಸ ಬರ್ತಾರೆ ರಾಜಕೀಯದವರು, ನಾಳೆ ಹೊರಟೋಗ್ತಾರೆ, ಯಾರೂ ಸಹ ಶಾಶ್ವತ ಅಲ್ಲ. ಆದರೆ ಶಾಶ್ವತವಾಗಿ ಉಳಿಯೋದು ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೊತೆಗೆ ನಾವೇನು ನಮ್ಮ ನಾಡಿನ ಹಿರಿಯ ಅಜ್ಜರಾದಂತಹ ಶಿವಕುಮಾರ ಸ್ವಾಮೀಜಿಯವರ 118ನೇ ಜನ್ಮ ದಿನಾಚರಣೆಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿ ಭೇದನ ಮರೆತು ನಮಗೆ ಸಂವಿಧಾನ ಕೊಟ್ಟರು. ಅದೇ ರೀತಿಯಾಗಿ ಶಿವಕುಮಾರ ಸ್ವಾಮೀಜಿಗಳು ಯಾವುದೇ ಕಾರಣಕ್ಕೂ ಸಹ ಜಾತಿ ಭೇದ ನಾವು ನೋಡಬಾರ್ದು ಅಂತೇಳಿ ಎಲ್ಲ ಜನಾಂಗದ ಮಕ್ಕಳನ್ನು ಸಹ ತಮ್ಮ ತಮ್ಮ ಮಡಿಲಲ್ಲಿ ಇಟ್ಕೊಂಡು ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು, ಊಟ ಕೊಟ್ಟು, ಆಶ್ರಯ ಕೊಟ್ಟು ಅವ್ರನ್ನ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನಮ್ಗೆ ಮಾಡಿದ್ದಾರೆ. ಆದ್ದರಿಂದ ನಮಗೆ ಈ ರಾಜ್ಯದಲ್ಲಿ ಸ್ಫೂರ್ತಿದಾಯಕ ಅಂದರೆ ನಮಗೆ ಶಿವಕುಮಾರ ಸ್ವಾಮೀಜಿಗಳು. ಆದ್ದರಿಂದ ಶಿವಕುಮಾರ ಸ್ವಾಮೀಜಿಗಳು ನಾವು ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಗೌರವನೂ ಸಹ ನಮ್ಮ ಸಂವಿಧಾನಕ್ಕೆ ನಾವು ಕೊಡಬೇಕು. ಸಂವಿಧಾನ ಉಳಿಬೇಕಾದ್ರೆ ಯುವಕರು ಏನು ಇವತ್ತು ದಿವಸ ಯುವಕರಿದ್ದೀರ, ನೀವು ಜಾಗೃತಿ ವಹಿಸಬೇಕು. ಪ್ರತಿಯೊಂದು ಹಂತದಲ್ಲಿ ಸಂವಿಧಾನನ ಒಂದೊಂದು ರೀತಿಯಾದಂಥ ಏನು ದೊಡ್ಡ ಮರ ಇರುತ್ತೆ, ಆ ಮರನ ಕಟ್ಟು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ಉಳಿದಾಗ ಮಾತ್ರ ನಮ್ಮ ದೇಶ ಜನಾಂಗ ನೆಮ್ಮದಿಯಾಗಿ ಜೀವನ ಮಾಡೋದು. ಆದ್ರಿಂದ ಸಂವಿಧಾನದ ಬಗ್ಗೆ ಯಾರೇ ಸಹ ಎಷ್ಟೋ ದೊಡ್ಡ ವ್ಯಕ್ತಿ ಆದರೂ ಸಹ ಅದು ತಪ್ಪಾಗಿ ಮಾತನಾಡಿದೆ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಾವು ಬೆಂಕಿ ಉಗುಳುವಂಥ ಕೆಲಸ ನಾವು ಮಾಡಬೇಕು. ಅವಾಗ ಮಾತ್ರ ನಮ್ಮ ಸಂವಿಧಾನ ಉಳಿಯುತ್ತದೆ, ಅವತ್ತು ಮಾತ್ರ ನಮ್ಮ ದೇಶ ಉಳಿಯುತ್ತದೆ ಅಂತ ನಾನು ಇವತ್ತು ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ, ನರೇಂದ್ರ ಮೋದಿ ಸಾಹೇಬ್ರೆ, ನೀವೇ ಗೃಹ ಸಚಿವರಿಗೆ ಹೇಳಿ ನಮ್ಗೇನು ಅವಮಾನ ಆಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನು ಅವಮಾನ ಆಗಿದೆ ಅದನ್ನು ತಿದ್ದಬೇಕಾಗಿರೋದು ನೀವು. ಆದ್ದರಿಂದ ಕೂಡಲೇ ಗೃಹ ಸಚಿವರನ್ನ ವಜಾ ಮಾಡಬೇಕು. ಇಲ್ಲ ಅಂದರೆ ರಾಜಕೀಯವಾಗಲ್ಲ ನಾವು ಹೇಳ್ತಾ ಇರೋದು, ನಾವು ನಮ್ಮ ಜನ್ಮದಲ್ಲೇ ಹೋರಾಟ ನಾವು ಸೃಷ್ಟಿ ಮಾಡ್ಕೊಂಡು ಬಂದಿರೋದು. ಆದ್ರಿಂದ ನಮ್ಮ ಹೋರಾಟ ನಿಲ್ಲೋದಿಲ್ಲ ನಿಮ್ಮ ವಿರುದ್ಧವಾಗಿ. ನಿಮ್ಮ ವಿರುದ್ಧವಾಗಿ ಹೋರಾಟ ನಿಲ್ಲಬೇಕಾದ್ರೆ ಗೃಹ ಸಚಿವರು ಇಡೀ ದೇಶದ ಜನರ ಕ್ಷಮೆ ಕೇಳಬೇಕು ಅಂತ ತನಕ ನಮ್ಮ ಹೋರಾಟ ಇದ್ದೇ ಇರುತ್ತೆ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಭೀಮ್ ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚ ಕಂಡ ನಾಯಕರವರು. ಅವರು ಈ ಜಗತ್ತಿನಲ್ಲಿ ಹುಟ್ಟಿ ಅವರು ಪಡಬಾರದ ಕಷ್ಟಗಳನ್ನು ಪಟ್ಟು ಓದಬೇಕಾದ್ರೆ ಎಷ್ಟು ಯಾವ ರೀತಿಯಲ್ಲಿ ತೊಂದರೆ ಕೊಟ್ಟರು, ಅವ್ರಿಗೆ ಯಾರು ಹಿಂಸೆ ಕೊಟ್ಟರು, ಅವರಿಗೆ ಎಷ್ಟೋ ಮಾನಸಿಕ ಹಿಂಸೆ, ಬೀದಿಗಳಲ್ಲಿ ಹೋಗಕ್ಕೆ ಬಿಡ್ತಾ ಇರಲಿಲ್ಲ, ಅವ್ರಿಗೆ ಅವಮಾನ ಮಾಡಿರ್ತಾರೆ. ಹಾಗಾಗಿ ಅವರು ಎಷ್ಟು ನೋವುಗಳನ್ನು ತಿಂದಿರ್ತಾರೆ, ಎಷ್ಟು ಹಿಂಸೆ ಕೊಟ್ಟಿರ್ತಾರೆ, ಓದೋಕ್ಕೆ ಬಿಡ್ದಿರ, ಅವ್ರು ಯಾವುದೇ ಶಾಲೆಗೆ ಹೋದರೂ ಅವ್ರನ್ನ ಹೊರಗಡೆ ಇಡ್ತಾಯಿದ್ರು. ನೀರು ಕುಡಿಬೇಕಾದ್ರೆ ಈ ರೀತಿ ಎರಡು ಕೈಯಲ್ಲಿ ಹಿಡ್ಕೊಂಡು ನೀರು ಕುಡಿಬೇಕಾಗಿತ್ತು, ನೀರು ಸಹ ಕೊಡ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಮನೆ ಒಳಗಡೆ ಬಿಡ್ತಾ ಇರಲಿಲ್ಲ, ಊರುಗಳಲ್ಲಿ ಓಡಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಕೆಲಸ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಅವ್ರ ಫ್ಯಾಮ್ಲಿಗೆಲ್ಲ ಕೆಳ ಸಮುದಾಯ ಯಾರಿದ್ದಾರೆ ಅವರಿಗೆ ಕೆಲಸ ಮಾಡೋಕ್ಕೂ ಅರ್ಹತೆ ಇರಲಿಲ್ಲ. ಅಂಥ ರೀತಿಯಲ್ಲಿ ಹಸುಗಳು, ಕರುಗಳು, ದನಗಳ ರೀತಿಯಲ್ಲಿ ಬದುಕ್ತಾ ಇದ್ದಂಥ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ನಮಗೆ ಇವತ್ತು ನಾಗರಿಕ ಸಮಾಜದಲ್ಲಿ ನಾವು ಬದುಕೋದಕ್ಕೆ ಹಕ್ಕನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ಪ್ರಪಂಚ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವಿಸಿ ಇವತ್ತು ಅವರ ಹುಟ್ಟುಹಬ್ಬನ ಇಡೀ ಪ್ರಪಂಚನೇ ಮಾಡ್ತಾಯಿದೆ. ಇವತ್ತು ನಮ್ಮ ದೇಶದ 140 ಕೋಟಿ ಜನ ಇದ್ದರೂ ಕೂಡ ಕೇವಲ SC, ST, OBCಗಳು ಮಾತ್ರನೇ ಈಗ ಅಂಬೇಡ್ಕರನ್ನು ಒಪ್ಕೊತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಎಲ್ಲರಿಗೂ ಸಂವಿಧಾನ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಯಾರು ಶೋಷಿತರಿದ್ದಾರೋ, ಯಾರಿಗೆ ಅನ್ಯಾಯ ಆಗಿದೆಯೋ ಅಂಥವ್ರಿಗೆಲ್ಲನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರ್ಕೊಟ್ಟಿದ್ದಾರೆ. ಕಟ್ಟ ಕಡೆ ಮನುಷ್ಯನಿಗೂ ಬರ್ಕೊಟ್ಟಿದ್ದಾರೆ. ಇವತ್ತು ಅವರು ನೆನೆಸ್ಕೊಳ್ತಾ ಇದ್ದಾರೆ. ಮೇಲು ವರ್ಗದವರು ಇದರಿಂದ ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಬರ್ಕೊಟ್ಟಿದ್ದರಿಂದ ನಮಗೆ ಅನ್ಯಾಯ ಆಗ್ತಾ ಇದೆ, ಅವರು ಮಾಡ್ತಾ ಇರೋ ಸರಿಯಿಲ್ಲ ಅಂತ ಕೆಲವರು ವಿರೋಧಗಳನ್ನು ಮಾಡ್ತಾ ಇದ್ದಾರೆ. RSS ಉಟ್ಕೋಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ SC STಗಳಿಗೆ ನಮಗೇನು ಬರಬೇಕಾಗಿತ್ತು ಅದನ್ನು ಕೊಡಬೇಕು, ಎಲ್ಲದರಲ್ಲಿ ಮೀಸಲಾತಿ ಕೊಡಬೇಕು, ಮತ್ತು ಎಲ್ಲದರಲ್ಲಿ ನಮ್ಗೆ ಅವಕಾಶ ಕೊಡಬೇಕು, ಎಲ್ಲರಿಗೂ ಸಮಾನತವಾಗಿ ನಮಗೂ ಅವಕಾಶ ಕೊಡಬೇಕಂತ ಕೇಳಿದ್ದಕ್ಕೆ ಅವರನ್ನು ಪ್ರಸ್ತಾಪ ಮಾಡಿದ್ದ ಕಾರಣಕ್ಕೆ ಆಗ್ಲಿಂದ ಇದುವರೆಗೂ ಯಾವುದೇ ಕಾರಣಕ್ಕೆ ಇವರಿಗೆ ಕೆಲಸ, ಉದ್ಯೋಗ ಮತ್ತೊಂದು ಏನೂ ಸಿಗಬಾರ್ದು, ಅವರು ಹಂದಿ, ನಾಯಿ, ಹಸುಗಳ ದನಗಳ ಥರ ಬದುಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ನಮ್ಮನ್ನು ಕಡೆಗಣಿಸಿದರು. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳಲ್ಲಿ ಓದಿ ನಮ್ಮ ನೋವು ನಲಿವುಗಳಿಗೆ ತಕ್ಕಂಗೆ ಅವರು ಒಂದು ಒಳ್ಳೆಯ ಸಂವಿಧಾನವನ್ನು ಬರ್ಕೊಟ್ಟ ನಂತರ ಇವತ್ತು ಜಗತ್ತಲ್ಲಿ ನಾವು ಮನುಷ್ಯರ ಥರ ಓಡಾಡ್ತಾ ಇದ್ದೀವಿ ಇವತ್ತು.
ಮಹಾಮಹಿಮ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ, ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ.